Hi friends, welcome back to my channel. Friends, ಇವತ್ತು ನಾವು ಸಾಮಾನ್ಯವಾಗಿ ತಮ್ನಿಲ್ಲ ನೀವು ಆಲ್ರೆಡಿ ಎಲ್ಲ ನೋಡಿರ್ಬೋದು ಅಂತ ಅನ್ಕೋತೀನಿ. ತಮ್ನಿಲ್ಲ ನೋಡಿದ್ಮೇಲೆ ನಾನು ಯಾವ ವಿಷಯದ ಬಗ್ಗೆ ಇಲ್ಲ ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಗಿರುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ಯಾವುದು ಅಂತ ಹೇಳಿದ್ರೆ ಅದೇ ಫ್ರೆಂಡ್ಸ್, ಎಕ್ಕದ ಗಿಡದ ಹೂವು. ಈ ಎಕ್ಕದ ಗಿಡದ ಹೂವನ್ನ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಒಂದು ಮನಿನ ಅಂದರೆ ಹಣನ ಅಟ್ರ್ಯಾಕ್ಟ್ ಮಾಡ್ಕೋಬೋದು, ನಮ್ಮ ಮನೆಗೆ ಅದನ್ನ ಬರ್ಮಾಡ್ಕೋಬೋದು, ಮತ್ತು ನಮ್ಮ ಮನೆಯಲ್ಲಿರುವಂತಹ ಆ ಹಣದ ಸಮಸ್ಯೆನ ನಾವು ತುಂಬ ಈಸಿಯಾಗಿ ಹೋಗ್ಲಾಡ್ಸ್ಕೋಬೋದು ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಆ ಎಕ್ಕದ ಗಿಡದ ಹೂವಾಗಿರ್ಬೋದು, ಬೇರಾಗಿರ್ಬೋದು, ಇಲ್ಲ ಮೊಗ್ಗಾಗಿರ್ಬೋದು, ಸಾಮಾನ್ಯವಾಗಿ ಅದು ಎಲ್ಲಿ ಬೆಳೆಯುತ್ತೆ ಅಂತ ಹೇಳಿದ್ರೆ ರೋಡ್ ಸೈಡ್ಗಳಲ್ಲಿ ಬೆಳೀಬೋದು, ಇಲ್ಲ ಖಾಲಿ ಸೈಡ್ಗಳಲ್ಲಿ ಬೆಳೀಬೋದು. ಮತ್ತು ಈಗ ಅಕ್ಕ ಮನೆಗಳ ಹತ್ರನೇ ಸಹ ಮುಂದೆ ಹಿಂದೆ ಆಗಿರ್ಬೋದು, ಮುಂದೆ ಆಗಿರ್ಬೋದು, ಇಲ್ಲ ನಾವು ಸಾಮಾನ್ಯವಾಗಿ ಮನೆ ಹತ್ರ ಅಂದರೆ ಪಾಟ್ಗಳಲ್ಲೆಲ್ಲ ಆದರೂ ಆಗಿರ್ಬೋದು, ಇಲ್ಲ ನಮ್ಮ ಮನೆ ಅಕ್ಕಪಕ್ಕದಲ್ಲಾಗಿರ್ಬೋದು ಹೂಗಳನ್ನೆಲ್ಲ ಬೆಳೆಸ್ತೀವಲ್ಲ, ಅದ್ರ ಜೊತೆನೂ ಸಹ ಬೆಳೆಯುವಂಥ ಚಾನ್ಸಸ್ಸು ಹೆಚ್ಚಾಗಿರುತ್ತೆ. ಅಂಥ ಒಂದು ಹೂವನ್ನ ಅಂದರೆ ಎಕ್ಕದ ಗಿಡದ ಹೂವನ್ನ ನಾವು ಯೂಸ್ ಮಾಡಿಕೊಂಡು ಅಂದರೆ ಬಳಸ್ಕೊಂಡು ಯಾವ ರೀತಿ ನಾವು ಒಂದು ಪೂಜೆನ ಮಾಡೋದ್ರಿಂದ, ಅಂದರೆ ಗಣೇಶನಿಗಾದರೂ ಆಗಿರ್ಬೋದು, ಇಲ್ಲ ಶಿವನಿಗಾದರೂ ಆಗಿರ್ಬೋದು, ಒಂದು ಪೂಜೆನ ಮಾಡೋದ್ರಿಂದ ನಮ್ಮ ಮನೇಲಿರುವಂತಹ ಆರ್ಥಿಕ ಸಮಸ್ಯೆ ಅಂದರೆ ಹಣದ ಸಮಸ್ಯೆನ ನಾವು ಯಾವ ರೀತಿ ತುಂಬ ಈಸಿಯಾಗಿ ಹೋಗಲಾಡಿಸ್ಕೋಬೋದು ಅನ್ನೋದನ್ನ ನಾನು ನಮ್ಮ ಒಂದು ವಿಡಿಯೋದಲ್ಲಿ ನಾನು ತಂದಿದ್ದೀನಿ ಫ್ರೆಂಡ್ಸ್. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರು ಇನ್ನೂ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಪ್ರೀತಿ ವಿಶ್ವಾಸ ಕೊನೆ ತನಕ ನಮ್ಮ ಚಾನಲ್ ಬೆಳೀಲಿ ಮತ್ತು ನಮ್ಮ ಚಾನಲ್ಗೆ ಒಂದು ಎಂಕರೇಜ್ ಕೊಡಿ ಅಂತ ಹೇಳ್ತಾ ಈ ಒಂದು ಎಕ್ಕದ ಗಿಡದ ಹೂವನ್ನ ನಾವು ಬಳಸ್ಕೊಂಡು ಮನೆಯಲ್ಲಿ ಗಣೇಶನ ಪೂಜೆ ಆಗಿರ್ಬೋದು, ಇಲ್ಲ ಶಿವನ ಪೂಜೆ ಆಗಿರ್ಬೋದು ಮಾಡೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆ ಅಂದರೆ ಹಣದ ಸಮಸ್ಯೆಯನ್ನು ಎಷ್ಟು ಸುಲಭವಾಗಿ ಹೋಗಲಾಡಿಸ್ಕೋಬೋದು ಅನ್ನೋದನ್ನ ನಾನು ಈ ಒಂದು ನಮ್ಮ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾದರೆ ಈ ಒಂದು ವಿಡಿಯೋನ ಎಲ್ಲೂ ಮಿಸ್ ಮಾಡ್ದೇನೆ, ಎಲ್ಲೂ ತಡ ಮಾಡ್ದೇನೆ ಈ ವಿಡಿಯೋನ ನೋಡೋಣ ಬನ್ನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳಿದ್ರೆ ನನ್ನ ಎಲ್ಲ ಸಬ್ಸ್ಕ್ರೈಬರು ಮತ್ತು ನನ್ನ ಎಲ್ಲ ವ್ಯೂವರ್ಸ್ಗಳಿಗೂ ನಾನು ಒಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತೀನಿ, ದಯವಿಟ್ಟು ನಮ್ಮ ಒಂದು ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆ ತನಕ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಅಂದರೆ ಈ ಪೂಜೆನ ಯಾವ ರೀತಿ ಮಾಡಿಕೊಂಡು ನಾವು ನಮ್ಮಲ್ಲಿರುವಂಥ ಹಣ ಸಮಸ್ಯೆಗಳನ್ನ ಹೋಗಲಾಡಿಸ್ಕೊಳ್ಳೋಣ ಅಂತ ಹೇಳಿ ಆಲ್ರೆಡಿ ನಾನು ಇದನ್ನ ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್. ನನಗೆ ಒಂದು ಒಳ್ಳೆ ರಿಸಲ್ಟೇ ಸಿಕ್ಕಿದೆ. ಹಾಗಾಗಿ ನಾನು ಈ ಒಂದು ವಿಡಿಯೋನ ನಾನು ನಿಮಗೋಸ್ಕರ ಅಪ್ಲೋಡ್ ಮಾಡಿ ವಿಡಿಯೋನ ಹಾಕ್ತಾಯಿದ್ದೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆ ತನಕ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ಮತ್ತು ನಮ್ಮ ಈ ಒಂದು ವಿಡಿಯೋನ ನಾವು ಎಲ್ಲೂ ತಡ ಮಾಡೋದೇ ವಿಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್.
ನಾವು ಈ ದಿನ ಬಿಳಿ ಎಕ್ಕದ ಗಿಡದ ಬೇರನ್ನು ಮನೆಯೊಳಗೆ ತಂದರೆ ನಮಗೆ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ನಿವಾರಣೆಯಾಗುತ್ತದೆ. ಆದ್ದರಿಂದ ಈ ಬಿಳಿ ಎಕ್ಕದ ಗಿಡದ ಬೇರನ್ನು ಯಾವ ರೀತಿ ಮನೆಯೊಳಗೆ ತರಬೇಕು ಮತ್ತು ಅದರ ಮಹತ್ವ ಏನು, ಇದರಿಂದ ನಮಗೆ ಯಾವ ಯಾವ ರೀತಿಯಲ್ಲಿ ಉಪಯೋಗಕ್ಕೆ ಬರುತ್ತದೆ, ಇದರಲ್ಲಿರುವಂತಹ ಶಕ್ತಿ ಏನು ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಹಾಕುವಂತಹ ನೋಟಿಫಿಕೇಷನ್ ನಿಮಗೆ ಮೊದಲು ತಲುಪುತ್ತೆ. ಆಗ ನೀವು ನಮ್ಮ ವಿಡಿಯೋವನ್ನು ತಕ್ಷಣ ವಾಚ್ ಮಾಡಬಹುದು.
ಬಿಳಿ ಎಕ್ಕದ ಗಿಡದ ಬೇರನ್ನು ಮನೆಯೊಳಗೆ ತಂದರೆ ನಿವಾರಣೆಯಾಗುವುದು, ಎಲ್ಲ ತೊಂದರೆಗಳು ನಿವಾರಣೆಯಾಗುತ್ತದೆ. ಬಿಳಿ ಎಕ್ಕ ಅಂದರೆ ಹಿಂದೂ ಧರ್ಮದಲ್ಲಿ ಕೆಲವು ಮರ ಗಿಡಗಳಿಗೆ ಮಹತ್ವವಾದ ಸ್ಥಾನವನ್ನು ಕೊಟ್ಟಿದೆ. ಅದರಲ್ಲಿ ನಾವು ನೋಡುವುದಾದರೆ ಬಿಳಿ ಎಕ್ಕದ ಗಿಡವು ಬೇವಿನ ಮರವಾಗಬಹುದು, ಇಲ್ಲ ಹತ್ತಿ ಮರ, ಈ ಥರ ಇನ್ನೂ ಹಲವಾರು ಮರಗಳಿಗೆ ದೈವಿಕ ಸ್ಥಾನವನ್ನು ನಮ್ಮ ಹಿಂದೂ ಧರ್ಮದಲ್ಲಿ ಕೊಟ್ಟಿರುತ್ತಾರೆ.
ಬಿಳಿ ಎಕ್ಕದ ಗಿಡ ಅರಳಿ ಮರವಾಗಬಹುದು, ಬೇವು.
ಗಿಡಗಳು ದೇವರ ಪ್ರತಿರೂಪ ಎಂದು ಸಹ ನಂಬಲಾಗುವುದು. ಇಂತಹ ಪವಿತ್ರ ಸಸ್ಯಗಳು ದೇವರಿಗೆ ಅತ್ಯಂತ ಪವಿತ್ರವಾಗಿರುತ್ತವೆ. ವಿಶೇಷವಾದ ಸಸ್ಯಗಳು ಧಾರ್ಮಿಕ ಮಹತ್ವವನ್ನು ಪಡೆದುಕೊಂಡಿದೆ. ಈ ಸಸ್ಯಕ್ಕೆ ಹಿಂದೂ ಧರ್ಮದಲ್ಲಿ ಒಂದು ಪವಿತ್ರವಾದ ಸ್ಥಾನವನ್ನು ನೀಡಲಾಗಿದೆ. ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ವಸ್ತು ಹಾಗೂ ವಿಷಯಗಳಲ್ಲೂ ವಿಶೇಷವಾಗಿ ದೇವರ ರೂಪವನ್ನು ಕೊಡುತ್ತೇವೆ. ಭಕ್ತಿ ಭಾವಗಳಿಂದ ಅವುಗಳನ್ನು ಆರಾಧನೆ ಸಹ ಮಾಡಲಾಗುವುದು.
ಎಕ್ಕದ ಗಿಡಕ್ಕೆ ಪೂಜೆಯನ್ನು ಸಹ ಸಲ್ಲಿಸಲಾಗುವುದು.
ಇವತ್ತು ತಿಳಿಯುತ್ತಿರುವಂತಹ ವಿಷಯ ಬಿಳಿ ಎಕ್ಕದ ಗಿಡ. ಈ ಬಿಳಿ ಎಕ್ಕದ ಗಿಡವನ್ನು ಗುರುತಿಸುವುದು ಹೇಗೆ ಎಂದು ನೋಡುವುದಾದರೆ, ಸಾಮಾನ್ಯವಾಗಿ ಇದು ಎಲ್ಲರಿಗೂ ತಿಳಿದಿರುತ್ತದೆ. ಹಾಗೆಯೇ ತಿಳಿಯದೇ ಇರುವವರಿಗೂ ಸ್ವಲ್ಪ ಸಹಾಯವಾಗಲಿ ಎಂದು ತಿಳಿಸಲಾಗುತ್ತಿದೆ. ಬಿಳಿ ಎಕ್ಕದ ಗಿಡವು ಸಾಮಾನ್ಯವಾಗಿ ಎಕ್ಕದ ಗಿಡಕ್ಕಿಂತ ವಿಭಿನ್ನವಾಗಿರುತ್ತವೆ. ಇದರ ಎಲೆ ಆಲದ ಮರದ ಎಲೆಗಳಂತೆ ದಪ್ಪವಾಗಿರುತ್ತದೆ. ಆ ಎಲೆಗಳು ಹಣ್ಣಾಗಿ ಉದುರುವ ಸಮಯದಲ್ಲಿ ಹಳದಿ ಬಣ್ಣಕ್ಕೆ ತಿರುಗುತ್ತವೆ. ಬಿಳಿ ಎಕ್ಕದ ಗಿಡಗಳು ಚಿಕ್ಕ ಚಿಕ್ಕದಾಗಿ ಗೊಂಚಲುಗಳ ಆಕಾರದಲ್ಲಿ ಕಾಣಿಸಿಕೊಳ್ಳುತ್ತವೆ. ಅವುಗಳ ಮೇಲೆ ವರ್ಣರಂಜಿತ ರೇಖೆಗಳಿರುವುದನ್ನು ಗಮನಿಸಬಹುದು. ಆದರೆ ಆ ಹೂವುಗಳು ಮೂಲತಃ ಬಿಳಿ ಬಣ್ಣದಿಂದ ಕೂಡಿರುತ್ತವೆ. ಅದರ ಹಣ್ಣುಗಳು ಮಾವಿನ ಹಣ್ಣಿನ ಆಕಾರದಲ್ಲಿ ಇರುತ್ತವೆ. ಬಿಳಿ ಹತ್ತಿರ ಈ ಎಲೆಗಳು, ಹೂವುಗಳು, ರೆಂಬೆಗಳನ್ನು ಮುರಿದಾಗ ಬಿಳಿ ಬಣ್ಣದ ರಸ ಬರುತ್ತವೆ. ಆ ರಸವು ಮನುಷ್ಯನಿಗೆ ಅತ್ಯಂತ ವಿಷಕಾರಿ. ಕಣ್ಣು, ಮೂಗು, ಮನುಷ್ಯನ ಯಾವುದೇ ಭಾಗಕ್ಕೆ ತಾಗಿದರೂ ಅಲ್ಲಿಯೇ ಸುಡುತ್ತದೆ. ಹಾಗಾಗಿ ಚಿಕ್ಕ ಮಕ್ಕಳಿಂದ ದೂರ ಇರುವಂತೆ ನೋಡಿಕೊಳ್ಳಬೇಕು. ಈ ರೀತಿ ಗುರುತಿಸಲ್ಪಡುವ ಗಿಡವೇ ಬಿಳಿ ಎಕ್ಕದ ಗಿಡವಾಗಿರುತ್ತದೆ. ಹಾಗಾದರೆ ಇದರಿಂದ ಆಗುವ ಉಪಯೋಗವನ್ನು ನೋಡೋಣ. ಎಕ್ಕದ ಗಿಡದ ಬೇರಿನಿಂದ ಮಾಡಿದ ಗಣೇಶನ ಮೂರ್ತಿಯು ಅತ್ಯಂತ ಶುಭ ಎಂದು ಪರಿಗಣಿಸಲಾಗುತ್ತದೆ. 2-3 ವರ್ಷಗಳ ಹಳೆಯದಾದ ಸಸ್ಯವನ್ನು ಬೇರು ಸಮೇತ ಕಿತ್ತುಕೊಂಡು ಬರಬೇಕು. ಬಹಳ ನಾಜೂಕಿನಿಂದ ಗಣೇಶನ ವಿಗ್ರಹವನ್ನು ಕೆತ್ತಬೇಕಾಗುತ್ತದೆ. ಈ ಬೇರಿನಿಂದ ಮಾಡಿದ ಗಣೇಶನ ಮೂರ್ತಿಯನ್ನು ಶುಭ ಸಮಯದಲ್ಲಿ ದೇವರ ಪೀಠದಲ್ಲಿ ಸ್ಥಾಪಿಸಿ ಪೂಜೆಯನ್ನು ಮಾಡಬೇಕು. ಆಗ ಜೀವನದಲ್ಲಿ ಎಲ್ಲ ಸುಖ ಸಂತೋಷ ಲಭ್ಯವಾಗುತ್ತದೆ ಎಂದು ಪುರಾಣದಲ್ಲಿ ತಿಳಿಸಿರುತ್ತಾರೆ. ಆದರೆ ಈ ಗಣೇಶನ ಮೂರ್ತಿಗೆ ಪೂಜಿಸುವುದು ಹೇಗೆ ಎಂದು ತಿಳಿಯುವುದಾದರೆ, ಗಣೇಶನ ಮೂರ್ತಿಗೆ ಕೆಲವು ಬಟ್ಟೆಯನ್ನು ಧರಿಸಿ ಕೆಂಪು ಹೂವು, ಕೆಂಪು ವಸ್ತ್ರ, ಶ್ರೀಗಂಧದ ಲೇಪನ, ಕೆಂಪು ರತ್ನಗಳನ್ನು ಅರ್ಪಿಸಬೇಕು. ಬೆಲ್ಲದಿಂದ ಮಾಡಿದಂತಹ ಲಡ್ಡುಗಳನ್ನು ನೈವೇದ್ಯಕ್ಕೆ ಇಡಬೇಕು. ನಂತರ ಗಣೇಶನಿಗೆ ಹೇಳುವ ಮಂತ್ರವನ್ನು ಈ ರೀತಿಯಾಗಿದೆ. ಓಂ ವಕ್ರತುಂಡಾಯ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು. 11 ಬಾರಿ, 21 ಬಾರಿ, 108 ಬಾರಿಯಾಗಲಿ ಜಪಿಸಬೇಕು. ಈ ಮಂತ್ರವನ್ನು ಜಪಿಸಿ ಧೂಪ, ದೀಪ, ನೈವೇದ್ಯಗಳಿಂದ ಅರ್ಚಿಸಿ ಪೂಜಿಸಿದರೆ ಗಣೇಶನು ಜೀವನದಲ್ಲಿ ಸಂತೋಷವನ್ನು, ಸುಖವನ್ನು ನೀಡುವನು. ಹಾಗೆಯೇ ಶಿವನಿಗೂ ಕೂಡ ಎಕ್ಕದ ಗಿಡ ಎಂದರೆ ಬಹಳ ಪ್ರಿಯ. ಶಿವನಿಗೆ ಮುದ್ದಾದ ಬಹಳ ಪವಿತ್ರತೆಯಿಂದ ಕೂಡಿದೆ. ಶಿವನಾತ್ಮ ಉದ್ವೇಗಕ್ಕೆ ಒಳಗಾದಂತೆಯೇ ಎಚ್ಚರಿಕೆಯಿಂದ ನಿರ್ವಹಿಸದೇ ಇದ್ದರೆ ಅದು ಅತ್ಯಂತ ವಿಷಕಾರಿ. ಶಿವನು ಹೇಗೆ ಕಷ್ಟವನ್ನು ಬಗೆಹರಿಸುವನೋ ಹಾಗೆಯೇ ಎಕ್ಕದ ಗಿಡದ ಹೂವು ಸಹ ಔಷಧಿಯ ಗುಣವನ್ನು ಒಳಗೊಂಡಿರುತ್ತದೆ. ಆದ್ದರಿಂದ ಸಾಕಷ್ಟು ಔಷಧಿ ಗುಣವಾಗಿ ಬಳಸಲಾಗುತ್ತಿದೆ. ಈ ಮಂದಾರ, ಈ ಬಿಳಿ ಎಕ್ಕವನ್ನು ಭಕ್ತಿಯಿಂದ ಶಿವನಿಗೆ ಅರ್ಪಿಸಿದರೆ ಶಿವನು ಸಂತೋಷವಾಗಿ ನಿಮಗೆ ಸಮೃದ್ಧಿಯ ಆಶೀರ್ವಾದವನ್ನು ನೀಡುತ್ತಾನೆ. ಹಾಗೆಯೇ ಮನೆಯಲ್ಲಿ ನೆಮ್ಮದಿ ಇಲ್ಲದಾಗ, ಎಲ್ಲರ ಮಧ್ಯೆ ವೈಮನಸ್ಸುಗಳು, ತಾಪಗಳು ಉಂಟಾದಾಗ, ಒಬ್ಬರಿಂದ ಇನ್ನೊಬ್ಬರಿಗೆ ನೆಮ್ಮದಿ ಇಲ್ಲದಂತಾಗುವುದು ಅಥವಾ ಮನಸ್ಸುಗಳಿಗೆ ಅಸಮಾನದಂತಹ ಇಂತಹ ಪರಿಸ್ಥಿತಿಯಲ್ಲಿ ರವಿ ಪುಷ್ಯ ನಕ್ಷತ್ರಕ್ಕೆ ಸೇರಿದ ದಿನದಂದು ಈ ಎಕ್ಕದ ಗಿಡದ ಬೇರನ್ನು ತಂದು ಪವಿತ್ರವಾದ ಒಂದು ಕೆಂಪು ವಸ್ತ್ರವನ್ನು ತೆಗೆದುಕೊಂಡು ಅದರಲ್ಲಿ ಸುತ್ತಿಡಬೇಕು. ನಂತರ ಅದನ್ನು ಮನೆಯೊಳಗೆ ಸ್ವಚ್ಛ ಸುರಕ್ಷವಾದ ಸ್ಥಳದಲ್ಲಿ ಇಟ್ಟಿದರೆ ಮನೆಯ ಸದಸ್ಯರ ನಡುವೆ ಹೊಂದಾಣಿಕೆ, ಶಾಂತಿ, ನೆಮ್ಮದಿ, ಸಂತೋಷ, ಸಮೃದ್ಧಿ ಇರುತ್ತದೆ. ಅಷ್ಟೇ ಅಲ್ಲದೆ ಬಿಳಿ ಎಕ್ಕದ ಗಿಡವನ್ನು ಪ್ರಾರ್ಥನೆ ಸಲ್ಲಿಸಿ ಅದಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೋಗಿ ಧೂಪ ದೀಪಗಳಿಂದ ಪೂಜಿಸಿ ಪೂಜೆ ಸಲ್ಲಿಸಿದರೆ, ಬಿಳಿ ಎಕ್ಕದ ಗಿಡ ಕೆಳಗೆ ಒಂದು ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡಿದರೆ ನೀವು ಮಾಡಿದ ಪ್ರಾರ್ಥನೆಗೆ ಬೇಗ ಪ್ರತಿಫಲವನ್ನು ಪಡೆದುಕೊಳ್ಳುತ್ತೀರಾ. ಈ ಗಿಡದ ಕೆಳಗೆ ಕುಳಿತು ಓಂ ಗಂ ಗಣಪತಿಯೇ ನಮಃ ಎನ್ನುವ ಮಂತ್ರವನ್ನು ಪಠಿಸಿದರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸನ್ನು ಕಾಣಬಹುದಾಗಿದೆ ಎಂದು ಎಕ್ಕದ ಗಿಡವನ್ನು ಹೋಮಕ್ಕೆ ಕೂಡ ಬಳಸುತ್ತಾರೆ. ಇಲ್ಲಿ ಹೋಮ ಮಾಡುತ್ತಾರೆ. ಆ ಹೋಮದಲ್ಲಿ ಬಿಳಿ ಎಕ್ಕದ ಗಿಡವನ್ನು ಬೇರನ್ನು ಬಳಸುತ್ತಾರೆ. ಹೋಮ ಮುಗಿದ ನಂತರ ಆ ಭಸ್ಮವನ್ನು ಸಂಗ್ರಹಿಸಿ ಇಟ್ಟುಕೊಂಡು ನಿತ್ಯವೂ ನಿಮ್ಮ ಹಣೆಗೆ ಹಚ್ಚಿಕೊಂಡರೆ ಕೆಟ್ಟ ಶಕ್ತಿಗಳು ದೂರ ಹೋಗುತ್ತದೆ. ಅವು ನಿಮ್ಮ ಬಳಿ ಸುಳಿಯುವುದೇ ಇಲ್ಲ.
ಈ ಎಕ್ಕದ ಗಿಡವನ್ನು ಪ್ರತಿನಿತ್ಯ ಪೂಜಿಸುತ್ತಾ ಬಂದಲ್ಲಿ 5 ಬಾರಿ, 9 ಬಾರಿ, 11 ಬಾರಿ ಇಲ್ಲ 21 ಬಾರಿ ಪೂಜಿಸುತ್ತಾ ಬಂದರೆ ಸಂತಾನ ಸಮಸ್ಯೆ ಇಲ್ಲದವರಿಗೆ ಸಂತಾನ ಸಮಸ್ಯೆ ಇರುವವರಿಗೆ ಸಂತಾನ ಪ್ರಾಪ್ತಿಯಾಗುತ್ತದೆ. ಇಷ್ಟೆಲ್ಲ ದೈವಿಕ ಗುಣ ಹೊಂದಿರುವ ಈ ಎಕ್ಕದ ಗಿಡದ ಬೇರಿನ ಅನುಕೂಲ ಪ್ರತಿಯೊಂದನ್ನು ಪಡೆದುಕೊಳ್ಳಿ ಎಂದು ತಿಳಿಸುತ್ತಾ ಈ ವಿಡಿಯೋ ಮುಗಿಸುತ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ. ಗಣೇಶನ ಪೂಜೆ ಮಾಡುವುದರಿಂದ ನಿಮ್ಮ ಹಣದ ಸಮಸ್ಯೆಯನ್ನು ಸಂಪೂರ್ಣವಾಗಿ ಇದರಿಂದ ಹೋಗಲಾಡಿಸಬಹುದು. ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. Okay, bye friend, take care.